ವಸಂತ ವಸಂತ ವಂಡರ್ಫುಲ್ ವಸಂತ, ತನ್ನ ನನ್ನ ನಾನೇ ತನ್ನ ನನ್ನ ನಾನೇ, ಹೊಸ ಸ್ಕೆಚ್ಚು, ಹೊಸ ಪ್ಲ್ಯಾನು, ಕೇರಳ ಆಂಟಿ ಸೂಪರ್ ವಸಂತ. ನಾನು ಡೈರೆಕ್ಟಾಗಿ ಇಳಿಯೋಕ್ಕಾಗಲ್ಲ, ಇಳಿದ್ರೆ ಈಗಲೇ ರುಬ್ಬಿ ರುಬ್ಬಿ ಚಟ್ನಿ ಮಾಡ್ತಾವ್ರೆ, ಇನ್ನೊಂದಷ್ಟು ರುಬ್ಬಿ ಚಟ್ನಿ ಎಲ್ಲ ಅಡ್ರೆಸ್ಗಿಲ್ಲದೆ ಮಾಡಿಬಿಡ್ತಾರೆ ಅಂತ ಭಯ ಆಯ್ತಾ ವಸಂತ? ಅದಕ್ಕೆ ಕೇರಳ ಆಂಟಿನ ಕರ್ಕೊಂಡು ಬಂದ್ರ ವಸಂತ. ಪಾಪ ಅವ್ರಿಗೆ ಒಳ್ಳೆ ಕಂಟೆಂಟ್ ಕೊಡಬಾರ್ದಾ? ಕಂಟೆಂಟ್ ಇಲ್ಲದೆ ಅವ್ರು ನೋಡಿದ್ರೆ ನಾನು ಇವ್ರ ಜವಾಬ್ದಾರಿ ತಗೋಬಿಟ್ಟಿದ್ದೀನಿ, ಅವ್ರ ಜವಾಬ್ದಾರಿ ತಗೋಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತೀನಪ್ಪ ನಾಳೆ ದಿನ ಟ್ರಂಪಿನ ಜವಾಬ್ದಾರಿ ನಂದು, ಟ್ರಂಪ್ ಯಾವುದೇ ಟ್ರಂಪಿನ ವಿರುದ್ಧ ಭಾರತೀಯರಾಗಲಿ ಬೇರೆ ದೇಶದವರಾಗಲಿ ಯಾವುದಾದ್ರೂ ಒಂದು ಹೇಳಿಕೆ ಕೊಡಬೇಕಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಕೊಡಬೇಕು. ಅವರಿಗೆ ವಯಸ್ಸಾಯಿತು ಟ್ರಂಪಿಗೆ, ಟ್ರಂಪಿನ ವಿರುದ್ಧ ಬಾಯಿಗೆ ಬಂದಾಗೆ ನೀವು ಮಾತಾಡಲಿಕ್ಕೆ ಇಲ್ಲ ಮಾರ್ರೆ, ನೀವು ಯಾರು ಮಾರ್ರೆ ಮಾತಾಡಲಿಕ್ಕೆ? ವಂಡರ್ಫುಲ್ ವಸಂತ ಅಲ್ವಾ? ಈ ರೀತಿಯಾಗಿ ನಾನು ಒಂದು ಹೇಳಿಕೆ ಕೊಟ್ಟು ಬಿಟ್ಟರೆ ಇಡೀ ದೇಶದ ಜನ, ಇಡೀ ಪ್ರಪಂಚದ ಜನ ಅಮೇರಿಕದ ಅಧ್ಯಕ್ಷರಾದಂತಹ ಟ್ರಂಪಿನ ಜವಾಬ್ದಾರಿಯನ್ನು ಶ್ರೀಮತಿ Shailaja Amarnath ಅವರು ಪುತ್ತೂರಲ್ಲಿ ವಹಿಸ್ಕೊಂಡ್ಬಿಟ್ಟಿದಾರಪ್ಪ, ನಾವು ಮಾತೇ ಆಡಬಾರ್ದು ಅನ್ಕೊಂಡ್ಬಿಡ್ತಾರ ವಸಂತ. ವಸಂತ ಪ್ಲ್ಯಾನ್ ಮಾಡುವಾಗ ವಸಂತ ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ಮಾಡಬೇಕು. ಹೀಗೆ ಚಿಕ್ಕ ಪುಟ್ಟ ಪ್ಲ್ಯಾನ್ ಮಾಡಿದ್ರೆ ವರ್ಕ್ ಆಗಲ್ಲ ವಸಂತ. ಅದಕ್ಕೆ ವಸಂತ ಹೇಳೋದು, ಸ್ವಲ್ಪ ಇಲ್ಲಿ ಬೇಕು ಬುದ್ಧಿ. ನೋಡಿ, ನಾವು ವಿಡಿಯೋ ಮಾಡುವಾಗ ಒಂದಷ್ಟು ರಿಸರ್ಚ್ ವರ್ಕ್ ಮಾಡಿಕೊಂಡು ಒಂದಷ್ಟು ಸಮಯ ಕೊಟ್ಟು ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ ವಸಂತ. ಈ ರೀತಿಯಾದ ಕೇರಳ ಆಂಟಿಗಳನ್ನು ದಾರಿಯಲ್ಲಿ ಹೋಗ್ತಾ ಬ್ಲಾಗ್ ಮಾಡಿಕೊಂಡು ನ್ಯೂಸ್ ಮಾಡೋರನ್ನ, ನ್ಯೂಸಲ್ಲ ನ್ಯೂಸೆನ್ಸ್ ಮಾಡೋರನ್ನ ಎಲ್ಲರನ್ನ ಕರ್ಕೊಂಡು ಬಂದು ನನ್ನ ವಿರುದ್ಧ ಬಿಡಬಾರ್ದು ವಸಂತ. ನಮಗೆ ಸಿಟ್ಟು ಬಂದರೆ ವಸಂತ, ಆಂಟಿನ ನಿಮ್ಮನ್ನ ಇಬ್ಬರನ್ನು ಸೇರಿಸಿ ಒಳಗೆ ಹಾಕಿಸ್ತೀವಿ ವಸಂತ. ಸಿಟ್ಟು ಬರುವವರೆಗೂ ಮಾತ್ರ you are safe Vasantha, wonderful Vasantha. ಅರ್ಥ ಆಯ್ತಾ? ಬ್ಯೂಟಿಫುಲ್ಲಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಮೆತ್ತಗೆ ಮಾತಾಡ್ತೀನಿ ಅಂತ ಅನ್ಕೋಬೇಡಿ ವಸಂತ. ನೀವು ನಮಗೂ ಸಿಟ್ಟು ಬರುತ್ತೆ ವಸಂತ. ನಿಮಗೆ ಮಾತ್ರ ಧರ್ಮ ರಕ್ಷಣೆ ಅಲ್ಲ, ನಾವು ಹೇಳ್ಕೊಂಡು ತಿರ್ಗಲ್ಲ, ನಾವು ಹೇಳ್ಕೊಂಡು ತಿರ್ಗಲ್ಲ ವಸಂತ. ನಾವು ಸಂಕ್ರಾಂತಿ ಹಬ್ಬದಿಂದ ಹಿಡಿದು ಧನುರ್ಮಾಸದವರೆಗೆ ಎಲ್ಲ ಪೂಜೆಗಳನ್ನು, ವ್ರತಗಳನ್ನು, ಹಬ್ಬಗಳನ್ನು ಅದ್ಧೂರಿಯಾಗಿ, ಇವತ್ತಿಂದ ಅಲ್ಲ, ಬಿ ಜೆ ಪಿ ಬಂದಾಗಿಂದ ಅಲ್ಲ, ಅಥವಾ ಇನ್ಯಾರೋ ನಿಮ್ಮಂಥವ್ರು ಬಂದಾಗ ಬಂದಾಗಿಂದ ಅಲ್ಲ, ನಾವು ಹುಟ್ದಾಗಿಂದ ನಮ್ಮ ಪೂರ್ವಜರು ನಾವು ಆಚರಿಸ್ತಾ ಬಂದಿದ್ದೀವಿ ವಸಂತ.
ನಿಮ್ಮಿಂದ ನಾವು ಕಲ್ತ್ಕೊಳ್ಬೇಕಾಗಿಲ್ಲ. ಕೇರಳ ಆಂಟಿನ ಚೂ ಬಿಡೋ ಕೆಲಸ ಎಲ್ಲ ಬೇಡ ವಸಂತ. ನಾನು ಗಮನಿಸಿರ್ಲಿಲ್ಲ, ನಿನ್ನೆ ಗಮನಿಸಿದೆ. ಪಾಪ ನನ್ನ ಪರವಾಗಿ ಇನ್ನೊಬ್ಬರು ಸರ್ ಮಾತಾಡಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. Raju sir, thank you so much. ನೀವು ನನ್ನ ಬಗ್ಗೆ ಮಾತಾಡಿದ್ದಕ್ಕೆ. ನಾನು ಯಾವಾಗಲಾದರೂ ಏನಾದ್ರು ಕೇಳಿದ್ರೆ ಪಾಪ ಹೇಳ್ಕೊಡ್ತೀರಿ ನೀವು ನನಗೆ, ನೀವು ಒಂದು ಏನೋ ಒಂದು ಗೈಡೆನ್ಸ್ ಎಲ್ಲ ಕೊಡ್ತಾ ಇರ್ತೀರಿ, ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಆದರೆ ವಸಂತ, ಈ ರೀತಿಯಾದ ಕಿರಿಕ್ ಕೆಲಸಗಳನ್ನು ಮಾಡಬಾರ್ದು ವಸಂತ. ಆಮೇಲೆ ನಾನು ಕೋಪ ಬಂದರೆ ಇನ್ನೊಂದಷ್ಟು ಟ್ರೋಲ್ ಮಾಡ್ತೀನಿ. ಈಗಾಗಲೇ ಸಿಕ್ಕಾಪಟ್ಟೆ ಟ್ರೋಲ್ ಆಗೋಗ್ಬಿಟ್ಟಿದ್ದೀರ. ಅದಕ್ಕೆ ಏನಾದರೂ ಮನನೊಂದು ಈ ರೀತಿ ಮಾಡಿದ್ರಾ? ಇರಲಿ, ಪರವಾಗಿಲ್ಲ. ಆಕೆ ಒಬ್ಬಳು ಮಹಿಳೆ ಇದ್ದಾಳೆ ಅನ್ನೋ ಕಾರಣಕ್ಕೆ ನಾನೇನು ಆ್ಯಕ್ಷನ್ ತಗೊಳ್ಳಲ್ಲ ಆಕೆ ವಿರುದ್ಧ. ಆಕೆ ಹೆಸರು ಕೂಡ ಅದಕ್ಕೆ ಹೇಳ್ತಾ ಇಲ್ಲ, ಆಕೆಯ ಹೆಸರನ್ನು ಅದಕ್ಕೆ ಹೇಳ್ತಾ ಇಲ್ಲ ವಸಂತ. ನೋಡು ವಸಂತ, ನೀನು ಒಂದು ಕೆಲಸ ಮಾಡು, ನೆಕ್ಸ್ಟ್ ಟೈಮಿಂದ ಏನಾದ್ರು ಪ್ಲ್ಯಾನ್ ಮಾಡಿದ್ರೆ ದೊಡ್ಡದಾಗಿ ಮಾಡು. ನಿನ್ನ ವಿರುದ್ಧ ನನಗೇನೂ ಇಲ್ಲ, ಏನೋ ನಾಲ್ಕು ಕಾಸು ಮಾಡ್ಕೋತಾ ಇದೆಯಾ, ನಿನ್ನ ವೃತ್ತಿ ಮಾಡ್ಕೋಪ್ಪ. ಬ್ಲ್ಯಾಕ್ ಮೇಲ್ ಮಾಡಿ ಮಾಡ್ಕೊತೀಯೋ ಅಥವಾ ಏನಾದರೂ ಒಂದು ಅಧರ್ಮದ ಕೆಲಸ ಮಾಡಿ ಮಾಡ್ಕೊತಾ ಇದೆಯೋ ಮಾಡ್ಕೋ, ಎಲ್ಲ ಆ ದೇವರು ನೋಡ್ಕೋತಾನೆ, ಆಯಿತಾ? ಅತ್ಯಾಚಾರಿಗಳ ಪರ ನಿಂತ್ಕೊಂಡಿದ್ಯಲ್ಲ, ಆ ಅತ್ಯಾಚಾರಕ್ಕೆ ಒಳಗಾದ ಆ ಶಕ್ತಿ ದೇವತೆಗಳು ನಿನ್ನ ನೋಡ್ಕೊತಾರೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನೇನೋ ನನಗೆ ತಿಳಿದಿರೋ ವಿಚಾರಗಳನ್ನು ನನಗೆ ತಿಳಿದಿರೋ ಥರ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾತಾಡ್ಕೋತಾ ಇರ್ತೀನಿ. ಅದಕ್ಕೆ ನೀನು ಕೇರಳದಿಂದ ಮಾಟ ಮಾಡಿಸ್ಕೊಬತ್ತಾರಲ್ಲ, ಹಂಗೆ ಮಾಟ ಮಾಡೋಕ್ಕೆ ಒಂದು ಆಂಟಿನ ಕರ್ಕೊ ಬಂದುಬಿಟ್ರೆ ನಾನು ಹೆದರ್ಕೊಂಡ್ಬಿಡ್ತೀನಾ? ಫಸ್ಟ್ ಆಫ್ ಆಲು, ಒಬ್ಬರು ಗಾರ್ಡಿಯನ್ ಆಗಬೇಕು ಅಂದರೆ ಅದಕ್ಕೆ ಲೀಗಲ್ ಪ್ರೋಸೆಸ್ ಇರುತ್ತೆ. ಅದನ್ನು ಆಂಟಿಗೆ ಹೇಳ್ಕೊಡು. ಲೀಗಲ್ ಪ್ರೋಸೆಸ್ ಇರುತ್ತೆ ತಾಯಿ, ಅದನ್ನ ಮಾಡ್ಕೋ, ಲೀಗಲ್ ಪ್ರೋಸೆಸ್ಸನ್ನು ಮುಗಿಸ್ಕೋ, ಕಾನೂನು ರೀತಿ ನೀನು ಗಾರ್ಡಿಯನ್ ಆಗು. ಆಮೇಲೆ ಎರಡನೇದು, ಬರೀ ಗಾರ್ಡಿಯನ್ ಆದರೆ ಸಾಕಾಗಲ್ಲ, ಅವ್ರ ಬಗ್ಗೆ ನೀವು ಮಾತಾಡಬೇಕು ಅಥವಾ ಇನ್ನೊಬ್ಬರು ಮಾತಾಡಬಾರ್ದು. ಏನೇ ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅಂದರೆ ಅದಕ್ಕೆ ಕೋರ್ಟಿಂದ ಆರ್ಡ್ರನ್ನು ತೊಗೊಂಡು ಬರಬೇಕು. ವಸಂತ, ಆರ್ಡರ್ ಬೇಕು, ಆರ್ಡರ್ ಆರ್ಡರ್ ಕಾಪಿ ಬೇಕು. ಆರ್ಡರ್ ಕಾಪಿ ಅಂದರೆ ಹಿಂಗೆ ತೋರಿಸ್ದೆ ಅಂತ ಬಾಟ್ಲ್ ಅನ್ಕೋಬೇಡ ವಸಂತ, ಆರ್ಡರ್ ಕಾಪಿ ತಗೊಬರ್ಬೇಕು. ಆರ್ಡರ್ ಕಾಪಿ ತೊಗೊಂಡು ಬಂದು ಆಮೇಲೆ ಅದನ್ನು ಪಬ್ಲಿಷ್ ಮಾಡಬೇಕು ಎಲ್ಲ ಮಾಧ್ಯಮದವ್ರಿಗೂ. ನೀವು ಇಂಥವರ ಬಗ್ಗೆ ಮಾತಾಡುವ ಮೊದಲು ನಮ್ಮನ್ನು ಸಂಪರ್ಕಿಸಬೇಕು ಅಂತ ಹೇಳ್ಕೊಡ್ಬೇಕು ಅವರಿಗೆ. ಬ್ಲಾಗ್ ಮಾಡಿಕೊಂಡು ನಾನು ಏನು ಶೃಂಗೇರಿಗೆ ಬಂದಿದ್ದೀನಿ, ನಾನು ಇಲ್ಲಿಗೆ ಬಂದಿದ್ದೀನಿ, ಅಲ್ಲಿಗೆ ಬಂದಿದ್ದೀನಿ ಅಂತ ತೋರಿಸ್ಕೊಂಡು ಓಡಾಡೋದಲ್ಲ, ಗೊತ್ತಾಯ್ತಾ? ನಾನು ಯಾಕೆ ಇಷ್ಟು ಸರಳವಾಗಿ ನಾರ್ಮಲಾಗಿ ಇವತ್ತು ಮಾತಾಡ್ತಾ ಇದ್ದೀನಿ ಅಂದರೆ, ವಸಂತ ನೀನು ವಂಡರ್ಫುಲ್ ವಸಂತ, ಯಾಕಂದ್ರೆ ನಿನ್ಗೆ ಅರ್ಥ ಆಗಬೇಕಲ್ಲ ಬ್ಯೂಟಿಫುಲ್ ವಸಂತನಿಗೆ, ಅದಕ್ಕೆ ಅರ್ಥ ಆಯ್ತಾ? ಹೇಳು, ನಿನ್ನ ಒಂದು ಮಾಟ ಮಾಡಕ್ಕೆ ಕರ್ಕೊಂಬಂದಿದ್ಯಲ್ಲ ಕೇರಳ ಆಂಟಿ, ಮಾಂತ್ರಿಕ ಆಂಟಿಗೆ ಹೇಳು, ಹಂಗೆಲ್ಲ ಸುಮ್ಮ ಸುಮ್ಮನೆ ಹಿಂಗೆಲ್ಲ ಮಾತಾಡ್ಬಿಟ್ಟು ನನ್ನ ನಿನ್ನ ಇಬ್ಬರನ್ನೂ ಒದ್ದು ಒಳಗಾಕ್ಸ್ಬಿಡ್ತಾರೆ, ಮೇಡಮ್ ಅವರು ಹುಷಾರಿದ್ದಾರೆ ಅಂತ ನಾವಿಬ್ಬರು ಅಕ್ಕ ತಂಗಿರ ಆಮೇಲೆ ಕಂಬಿ ಎಣಿಸ್ಬೇಕಾಗತ್ತೆ ಅಂತ ಹೇಳಿ ಹೇಳು ವಸಂತ. ನೀನು ಹೇಳಿಲ್ಲ ಅಂದರೆ ಮತ್ತೆ ಯಾರು ಹೇಳ್ತಾರೆ ಹೇಳು? ಆಮೇಲೆ ನಾಳೆ ವಾಪಸ್ಸು ಹಿಂಗೆ ಲೈವ್ ಬಂದುಬಿಟ್ಟು ಅಥವಾ ಇನ್ಯಾವುದೋ ಒಂದು ನಾನು ನನ್ನ ವ್ಲಾಗಲ್ಲಿ ಹಾಕಿದ್ದೀನಿ, ನನ್ನ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾವು ಗಮನಿಸ್ತಾ ಇರಲ್ಲ. ಮೂರು ದಿನ ಆಗಿದೆ ನನಗೆ ವಿಚಾರ ರೀಚ್ ಆಗೋಕ್ಕೆ, ಏನಿದು ಎಲ್ಲರೂ ನನಗೆ ಟ್ಯಾಗ್ ಮಾಡ್ತಾ ಇದ್ದಾರಲ್ಲ, ಎಲ್ಲರೂ ನನ್ನ ಕರಿತಾ ಇದ್ದಾರಲ್ಲ ಅಂತ ನೋಡಿದೆ. ಅಲ್ದಿದ್ದಕ್ಕೆ ಸುಳ್ಳು ಹೇಳೋದು, ನಿನ್ನ ಥರನೇ ಸುಳ್ಳು ಹೇಳೋದು ಕಲಿಸ್ಬಿಟ್ಟಿದ್ಯಲ್ಲ ವಸಂತ. ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಜನ ಇಟ್ಕೊಂಡಿದ್ದೀನಿ ಮಾರಾಯ, ನಂಗೆ ಅವೆಲ್ಲ ಬರಲ್ಲ, ನನಗೆ ಸುಮಾರು ಕೆಲಸಗಳಿವೆ, ಗೊತ್ತಾಯ್ತಾ ಮಾರೈತಿ? ನಂಗೆ ಜನ ಇದ್ದಾರೆ, ಎಡಿಟ್ ಮಾಡಿಬಿಟ್ಟು ಅವ್ರು ಅಪ್ಲೋಡ್ ಮಾಡ್ಕೊಂಡು ಅವ್ರು ನೋಡ್ಕೋತಾರೆ. ಆ ಫೋನ್ ಕೂಡ ನನ್ನ ಕೈಯಲ್ಲಿರಲ್ಲ. ಫೇಸ್ಬುಕ್ ಆದರೆ ನಾನೇ ನೋಡ್ತಾ ಇರ್ತೀನಿ. ಕಮೆಂಟ್ ಡಿಲೀಟ್ ಮಾಡೋದು, ಕಮೆಂಟ್ ಅಪ್ಲೋಡ್ ಮಾಡೋದು, ಇಲ್ಲದೆ ಇರೋ ಸಾಕ್ಷಿಗಳನ್ನು ಹುಟ್ಟಾಕೋದು, ಬೇಕಾಗಿರೋ ಸಾಕ್ಷಿನ ನಾಶ ಮಾಡಿಬಿಡೋದು, ಅದೆಲ್ಲ ನಿಮ್ಮ ಕೆಲಸ ವಸಂತ. ವಂಡರ್ಫುಲ್ ವಸಂತ, ಬ್ಯೂಟಿಫುಲ್ ಐಡಿಯಾ ಇರೋ ವಸಂತ, ಅದು ನಿಮ್ಮ ಕೆಲಸ, ನನ್ನ ಕೆಲಸ ಅಲ್ಲ, ಆಯಿತಾ? ಈ ರೀತಿಯಾದ ಚೀಪ್ ಟ್ರಿಕ್ಸ್ನೆಲ್ಲ ನಿಮ್ಮ ಆಂಟಿಗೆ, ಕೇರಳ ಆಂಟಿಗೆ ಹೇಳ್ಕೊಟ್ಬಿಡ್ಬೇಡ ಪಾಪ. ಆಮೇಲೆ ಆಮೇಲೆ ಇನ್ಯಾರು ನನ್ನ ನನ್ನ ಅಭಿಮಾನಿಗಳು ಇನ್ಯಾರಾದರೂ ಈಗ ಬರೀ ವೀಡಿಯೋ ಮಾಡೋರೆ, ಆಮೇಲೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿ ಒಳಗಾಕ್ಸ್ಬಿಟ್ರೆ ನಾನೇ ಆಮೇಲೆ ಪಾಪ ಹೆಣ್ಮಗಳು ಬೇರೆ. ಯಾಕೆ ಬೇಕು ವಸಂತ ಇದೆಲ್ಲ ನಿನಗೆ? ಬೇಕಾ ವಸಂತ? ಅರ್ಥ ಆಯ್ತಾ ಆಂಟಿ? ನೀವು ಅರ್ಥ ಮಾಡ್ಕೊಳ್ಳಿ ಕೇರಳ ಆಂಟಿ. ಹಿಂಗೆಲ್ಲ ಸುಮ್ಮನೆ ಯಾರ್ಯಾರ ಬಗ್ಗೆನೋ ಯಾವನೋ ಹೇಳ್ದ ಯಾವಳೋ ಹೇಳಿದ್ಲು ಅಂದ್ಬಿಟ್ಟು ವೀಡಿಯೋಗಳು ಮಾಡಿಬಿಟ್ಟು ಆಮೇಲೆ one two three four four five six seven ಅಂಥೇಳಿ ಲೆಕ್ಕ ಹಾಕ್ಕೊಂತ ಕುತ್ಕೋಬೇಡಿ. ಅರ್ಥ ಆಯ್ತಾ? ಓಕೆ ವಸಂತ, ಇವತ್ತಿನ ಪಾಠ ಮುಗ್ದಿದೆ, ಗಿಳಿ ಪಾಠ ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಾರ್ಡಿಯನ್ ಅಂದರೆ ಯಾರು ಅಂತ ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಎಲ್ಲ ನೀವು ಗಾರ್ಡಿಯನ್ ಆಗೋಕ್ಕಾಗಲ್ಲ, ಆಯಿತಾ? ಕೋರ್ಟಿಂದ ಆರ್ಡ್ರು ಆರ್ಡ್ರ್ ಬೇಕು. ಅರ್ಥ ಆಯ್ತಾ Vasantha, Kerala aunty? Thank you for watching this video friends. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you friends.